ತುಂಬ ಸ್ಟ್ರಗಲಿಂಗ್ ಇತ್ತು, ಏಳು ಬೀಳು ಎಲ್ಲ ತುಂಬ ನೋಡಿದ್ವಿ. ಆಫ್ಟರ್ ಕೊರೋನಾ ಅಷ್ಟರೊಳಗೆ ತುಂಬ ಝೀರೋ ಆಗಿದ್ದೆ. ನನ್ನ ಜೀವನದ ಏಳು ಬೀಳನ್ನು ಸರಿಯಾದ ದಾರಿಲಿ ಬರಬೇಕು ಅನ್ನೋದಕ್ಕೋಸ್ಕರ ಬಿ ಟಿ ಎಗೆ ಜಾಯ್ನ್ ಆದೆ. ಸೊ ಈಗ ಲೈಫ್ ಟೈಮ್ ಡೈಮಂಡ್ ಮೆಂಬರ್ ಆಗಿದ್ದೀನಿ. ಸೊ ಇಲ್ಲಿ ಬಿ ಟಿ ಎಕ್ಸ್ ಸೇರಿದ್ಮೇಲೆ ಡಿಜಿಟಲ್ ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ವಿಡಿಯೋ ಮಾರ್ಕೆಟಿಂಗ್ ಏನು ಇಂಪ್ಲಿಮೆಂಟೇಷನ್ ಆಗುತ್ತೆ ಅನ್ನೋದು ನಾನು ತುಂಬ ಜನದ್ದು ನೋಡಿದ್ದೆ, ನಾನು ಕೂಡ ಮಾಡಿಸ್ತಾ ಇದ್ದೆ. ಸೊ ಬೇರೆ ಕಡೆ ಜಾಸ್ತಿ ಕೊಟ್ಟು ಫೈನಾನ್ಷಿಯಲ್ ಇದಾಗ್ತಾ ಇದೆ. ಸೊ ಆಗ ಬಿ ಟಿ ಎದಲ್ಲಿ ಸೇರಿದ್ಮೇಲೆ ನನಗೆ ನಾವೇ ವಿಡಿಯೋ ಮಾರ್ಕೆಟಿಂಗ್ ಮಾಡೋದನ್ನು ಕಲಿಸ್ಕೊಟ್ಟಿದ್ದಾರೆ. ಈ ಒಂದು ಮಂತಿಂದ ನನಗೆ ಅರೌಂಡ್ ವೀಡಿಯೋಸ್ ರನ್ ಮಾಡೋದ್ರಿಂದ ಏಯ್ಟಿ ತೌಸಂಡ್ ವ್ಯೂಸ್ ಆಗಿದೆ, ಅರೌಂಡ್ ನೈಂಟಿ ಕನ್ವರ್ಷನ್ ಆಗಿದೆ. ಸೊ ನೈಂಟೀಸಲ್ಲಿ ಒಂದು around eighty hundred percent conversation ಆಗೋಗಿ ಅಡ್ಮಿಷನ್ ಕೂಡ ಆಗಿದೆ.
That's your success.
So March twenty four join ಆಗಿದ್ದು, ಮತ್ತು ಈಗ ಜೂನ್ ಅರೌಂಡ್ ಈ ಅಷ್ಟರೊಳಗೆ ನಾನು ಫೈವ್ ಲ್ಯಾಕ್ ಅಚೀವರ್. ಜಸ್ಟ್ ಏನಂದರೆ ಕಲ್ತಿದ್ದೀನಿ, ಕಲ್ತಿದ್ದನ್ನು ಇಂಪ್ಲಿಮೆಂಟ್ ಮಾಡಿದ್ದೀನಿ.